ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಒಂದು ಪ್ರೋಮೋ. ಸರಿ, ಈತ ಅಗಸ್ತ್ಯ ಯಾವಾಗ ಆಸ್ಪತ್ರೆಯಲ್ಲೂ ಕೂಡ ಅವನಿಗೆ ಸರಿಯಾದಂತ ಫಲಿತಾಂಶ ಸಿಗೋದಿಲ್ವೋ, ಆಸ್ಪತ್ರೆಯಿಂದ ಬಂದವನೇ ನಾನು ಶಾಲೆಗೆ ಹೋಗ್ತೀನಿ ಅಪ್ಪ ಅಂತ ಹೇಳಿ ಇಲ್ಲಿ ಇನ್ಸ್ಪೆಕ್ಟರ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಡಕ್ ಹೋಯ್ತಾನೆ. ನೀವು ಹೇಗಾದ್ರೂ ಮಾಡಿ ನಮ್ಮ ಮನೆಯಲ್ಲಿರ್ತಕ್ಕಂಥದ್ದು ಕಾವೇರಿ ಅಲ್ಲ, ಅವಳನ್ನ ಪತ್ತೆ ಹಚ್ಕೊಡ್ಬೇಕು ನಮ್ಗೆ ಅಂತೇಳಿ, ನಿಜಾಂಶ ಗೊತ್ತಾಗ್ಬೇಕು ನಮ್ಗೆ ಅಂತೇಳಿ ಕಂಪ್ಲೇಂಟ್ ಕೊಡಕ್ ಹೋಯ್ತಾನೆ. ಆ ಕಂಪ್ಲೇಂಟ್ ಕೊಡಕ್ ಹೋದಾಗ, ಏನ್ರಿ ಅಗಸ್ತ್ಯ ಅವ್ರೆ, ಆ ಅಲ್ಲಿರೋರು ನಿಮ್ಮ ಹೆಂಡತಿ ಕಾವೇರಿನೇ ಆಗಿದ್ದು ಕೂಡ ಯಾಕೆ ಹೀಗೆ ಕಂಪ್ಲೇಂಟ್ ಕೊಡಕ್ ಬಂದಿದ್ದೀರಾ? ಮೊದ್ಲು ಅವ್ರಿಗೆ ಸ್ವಲ್ಪ ಮೆಮೊರಿ ಲಾಸ್ ಆಗಿದೆ, ಸರಿಯಾದಂತ ಆಸ್ಪತ್ರೆಗೆ ತೋರಿಸಿ ಚಿಕಿತ್ಸೆ ಕೊಡ್ಸಿ, ನಾನು ಕಂಪ್ಲೇಂಟ್ ತಗೊಳಕ್ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಅದೇ ಸರ್ ಆಗೋದಿಲ್ಲ, ನಾನು ಹೇಳ್ತಾ ಇಲ್ವಾ ರೀ, ನಾವೇ ಖುದ್ದಾಗಿ ನೋಡ್ ಬಂದಿದೀವಿ, ಹಾಗಾಗಿ ನಮಗ್ ಗೊತ್ತು ಆಯ್ತಾ, ಅವ್ರಿಗೆ ಸ್ವಲ್ಪ ಮೆಮೊರಿ ಲಾಸ್ ಇದೆ, ನಾನು ಹೇಳ್ತಾ ಇಲ್ವಾ, ಗುಣಪಡಿಸಿ ಮೊದ್ಲು ಆಸ್ಪತ್ರೆ ಕರ್ಕೊಂಡೋಗಿ ಅಂತ ಹೇಳಿ ಅಂತ ಹೇಳಿ ಹೇಳ್ತಾರೆ. ಯಾವಾಗ ಆತರ ಉತ್ತರ ಕೊಡ್ತಾರೋ, ನಿಮ್ಮನ್ನ ಒಂದ್ ಕೈ ನೋಡ್ಕೊಳ್ತೀನಿ ನಾನು, ನಾನು ನಾನೇ ಕಾವೇರಿನ ವಿಚಾರಿಸ್ಕೋತೀನಿ, ಅವಳು ಕಾವೇರಿನೋ ಅಲ್ವೋ ಅನ್ನೋವಂಥದ್ದು ಗೊತ್ತಾಗತ್ತೆ ಅಂತ ಹೇಳಿ ನಿನ್ನೊಂದ್ ಕೈ ನೋಡ್ಕೋತೀನಿ ಅಂತ ಬರ್ತಾನೆ. ಆ ಬಂದ್ಮೇಲೆ ಈತ ರೌಡಿಗಳಿಗೆ ಹೇಳಿ ಅವಳನ್ನ ಕಿಡ್ನಾಪ್ ಮಾಡಿಸ್ಬಿಡ್ತಾನೆ. ಕಿಡ್ನಾಪ್ ಮಾಡಿಸಿದ್ಮೇಲೆ ಕಾವೇರಿ ಇಲ್ಲಿ ಹೆಣ್ಮಕ್ಳು ಅಂದ್ರೆ ನಿಮ್ಗೆ ಅಷ್ಟೊಂದು ಕೀಳಾಗ್ಬಿಡ್ತಾ, ಹಾ ಇಷ್ಟು ಜನ ಇದಿರಲ್ಲ, ನನ್ನ ಒಬ್ಳು ಹುಡ್ಗಿನ ಎತ್ತಾಯ್ಕೊಂಡ್ ಬಂದಿದ್ದು ಅಲ್ದೆ ನನ್ನನ್ನ ಪ್ರಜ್ಞೆ ತಪ್ಪಿಸಿ ಅರ್ಧದಲ್ಲಿ ಹಗ್ಗದಲ್ಲಿ ಬೇರೆ ಕಟ್ಟಾಕಿದೀರಾ, ನೀವು ಒಬ್ಬೊಬ್ರು ಬಿಡೋದಿಲ್ಲ ಕಣ್ರೋ ಅಂತ ಹೇಳಿ ಒಬ್ಬೊಬ್ರನ್ನು ಚಲ್ಲಾಡ್ಸಾಕ್ಬಿಡ್ತಾಳೆ. ಹಂಗೆ ಒಬ್ಬೊಬ್ರಿಗೂ ಸರಿಯಾಗಿ ನಾಕ್ ನಾಕ್ ಬಾರ್ಸಿ ಅಲ್ಲೇನು ಉಳ್ಸಾಕ್ಬಿಡ್ತಾಳೆ. ಅಷ್ಟು ಜನನೂ ಕೂಡ ಗ್ಲಾಸ್ ತಗೊಂಡು ಎಲ್ರಿಗೂ ಕೂಡ ಚೆನ್ನಾಗಿ ಹೊಡಿತಾ ಬರ್ತಾಳೆ, ತಲೆ ಮೇಲೆ ಕೈ ಮೈ ಏನು ನೋಡ್ದಂಗ್ ಚೆನ್ನಾಗಿ ಚೆಚ್ಚಾಕ್ತಾಳೆ. ಇತ್ತ ಅಗಸ್ತ್ಯ ಏನೋ ಇರ್ಬೋದು ಅಂತ ಹೇಳಿ ಬರ್ತಾ ಇರ್ತಾನೆ ಈ ಕಡೆಗೆ. ಇಲ್ಲಿಗೆ ಇವತ್ತಿನ ಈ ಸಂಚಿಕೆಯ ಪ್ರೋಮೋ ಮುಕ್ತಾಯವಾಗ್ತದೆ. ಎಲ್ರೂ ಕೂಡ ನೋಡಿ, ನಿಮ್ಮ ಆಶೀರ್ವಾದವೇ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.